Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ಶುಕ್ರವಾರ ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಮನೆಯಲ್ಲಿ ಕೆಲಸ ಎಲ್ಲ ಮುಗೀತು, ದೇವ್ರ ಪೂಜೆ ಕೂಡ ಆಯಿತು. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಒಂದು ಸ್ವಲ್ಪ ಜಾಸ್ತಿ ಕ್ಲೀನಿಂಗ್ ಕೆಲಸ ಎಲ್ಲ ಇತ್ತು, ಸ್ವಲ್ಪ ಲೇಟ್ ಆಗಿಬಿಡುತ್ತೆ. ಇನ್ನು ನಾನು ಕೂಡ ಮನೆ ಕೆಲಸ ಎಲ್ಲ ಮಾಡಿ ಮುಗಿಸ್ಕೊಂಡು ದೇವ್ರ ಪೂಜೆ ಮಾಡಿ ಅದಾದಮೇಲೆ ನನ್ನ ತಂಗಿ ಇವತ್ತು ಫಸ್ಟ್ ಟೈಮ್ ಅಂತ ಅಂದ್ಕೊಳ್ತೀನಿ ನನ್ನ ಕೈಯಾರೆ ನಾನ್ ವೆಜ್ ಅಡುಗೆನ ಏನಾದರೂ ಬೈಕೆ ಮಾಡ್ಕೊಂಡಿದ್ದು ಅಂತ ಅಂದರೆ ತುಂಬ ಇಷ್ಟಪಟ್ಟು ಕೇಳಿದ್ಲು. ಅಕ್ಕ ನೀನು ಚಿಕನ್ ಮಂಚೂರಿ ಮಾಡ್ತೀಯಲ್ಲ, ನನಗೆ ಮಾಡ್ಕೊಂಡು ಕೊಡು, ನಂಗೆ ತುಂಬ ಇಷ್ಟ ಆಗ್ತಿದೆ ಅಂತ ಅಂದ್ಬಿಟ್ಟು ಟೂ ಡೇಸ್ ಬ್ಯಾಕ್ ಕೇಳಿದ್ಲು. ಇವತ್ತು ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮಪ್ಪ, ನಾನು, ನನ್ನ ತಮ್ಮ ಅಪ್ಪು, ಆಮೇಲೆ ನಮ್ಮ ತಾತಾಜಿ ಕೂಡ ಬರ್ತಾ ಇದ್ದಾರಂತೆ. ಏನಕ್ಕೆ ಅಂತ ಅಂದ್ಬಿಟ್ಟು ನಾನು ಮುಂದೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆಯೇ ಇನ್ನು ನಾನು ತಿಂಡಿ ತಿಂದಿರಲಿಲ್ಲ, ಪೂಜೆ ಎಲ್ಲ ಮಾಡಿಬಿಟ್ಟೇ ತಿಂಡಿ ತಿನ್ನೋಣ ಅಂತ ಅಂದ್ಕೊಂಡು ಒಂದು ಸ್ವಲ್ಪ ಲೇಟೇ ಆಯಿತು. ರೊಟ್ಟಿ ಮಾಡ್ಕೊಳ್ತಾ ಇದ್ದೀನಿ. ಅಪ್ಪುಗೆ ಬೆಳಗ್ಗೆ ನಾನು ದೋಸೆ ಮಾಡಿಕೊಟ್ಟಿದ್ದೆ ಬಾಕ್ಸಿಗೆ ಮತ್ತು ಮನೆಗೆ ಅಂತ. ಅಷ್ಟಾಗೇನು ಇಟ್ಟಿರಲಿಲ್ಲ, ಒಂದು ಸ್ವಲ್ಪ ಏನು ಇಟ್ಟಿತ್ತು ಅದರೊಳಗೇ ಅವನಿಗೆ ಈರುಳ್ಳಿ ದೋಸೆನ ಮಾಡಿಕೊಟ್ಟೆ. ಇನ್ನು ನಾನಿವಾಗ ಅಕ್ಕಿ ರೊಟ್ಟಿನ ಮಾಡ್ಕೊಳ್ತಾ ಇದ್ದೀನಿ. ಅಕ್ಕಿ ರೊಟ್ಟಿಗೆ ಸೊಪ್ಪಿನ ಪಲ್ಯ ಇತ್ತು, ಸೊ ಸೊಪ್ಪಿನ ಪಲ್ಯನ ಹಾಕ್ಕೊಂಡು ಇವಾಗ ನಾನು ತಿಂಡಿನ ತಿನ್ನಬೇಕು. ಒಂದು ಸ್ವಲ್ಪ ಬಿಸಿ ಏನಿತ್ತು ಅದು ಹಾರೋಗ್ಬಿಟ್ಟಿತ್ತು, ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಬಿಸಿ ಬಿಸಿ ಇದ್ದರೆ ತುಂಬ ಇಷ್ಟ ಆಗುತ್ತೆ ಊಟ ತಿನ್ನೋದಕ್ಕೆ, ಆರೋದ್ರೆ ಅಷ್ಟು ಇಷ್ಟ ಆಗೋದಿಲ್ಲ. ಸೊ ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ತುಂಬ ಜನ ಕೇಳ್ತಾ ಇದ್ದೀರಿ, ನಿಮ್ಮ ಮನೆಯಲ್ಲಿರೋ ಅಂತಹ ಪ್ಲ್ಯಾಂಟ್ಸ್ನೆಲ್ಲ ನೀವು ಯಾವ ರೀತಿ ಮೇಂಟೈನ್ ಮಾಡ್ತೀರಾ, ಅದನ್ನು ಒಂದು ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಕಮಿಂಗ್ ವ್ಲಾಗಲ್ಲಿ ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇನ್ನು ಇವಾಗ ರೊಟ್ಟಿ ಹಾಕೊಂಡಿದ್ದಾಯಿತು. ಹಾಗೆ ಸಿಂಪಲಾಗಿ ಅಡುಗೆ ಮನೆ ಎಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡ್ರು ಇವಾಗ ನಾನು ಹೋಗಿ ತಿಂಡಿನ ತಿಂತೀನಿ. ಸೊ ಇಷ್ಟೊತ್ತಾಯಿತು ಫ್ರೆಂಡ್ಸ್ ಇವತ್ತು ತಿಂಡಿ ತಿನ್ನೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಒಂದು ಹನ್ನೊಂದು ಗಂಟೆನೇ ಆಗಿತ್ತು ಟೈಮು. ಇನ್ನು ಇದಾದಮೇಲೆ ನಾನು ಒಂದು ಸ್ವಲ್ಪ ನನ್ನ ತಂಗಿ ಏನು ಕೇಳಿದಾಳೆ ಅದಕ್ಕೆಲ್ಲ ರೆಸಿಪಿಗೆ ರೆಡಿ ಮಾಡ್ಕೊಳ್ಬೇಕು. ನನಗಂತೂ ನಿಜ ಸ್ಟ್ರೆಂತ್ ಇರಲಿಲ್ಲ. ಫಸ್ಟಿಗೆ ತಿಂಡಿ ತಿಂದ್ಬಿಡೋಣ, ಅದಾದಮೇಲೆ ಮಾಡೋಣ ರೆಸಿಪಿ ಅಂತ ಅಂದ್ಬಿಟ್ಟು. ಮತ್ತು ನಮ್ಮ ಮನೆಯಲ್ಲಿ ಏನಂತಂದರೆ ನಾನ್ ವೆಜ್ ಅಡುಗೆ ಎಲ್ಲ ಮಾಡೋ ಟೈಮಲ್ಲಿ ದೇವ್ರ ಮನೆ ಬಾಗಿಲನ್ನ ಓಪನ್ ಮಾಡೋದಿಲ್ಲ. ಮತ್ತು ನಾನ್ ವೆಜ್ ಎಲ್ಲ ಮುಟ್ಟಿದ ಮೇಲೂ ಕೂಡ ಅಷ್ಟೇ ನಾವು ದೇವ್ರ ಮನೆ ಕಡೆ ಹೋಗೋದಿಲ್ಲ. ಇವಾಗ ತಾನೇ ಪೂಜೆ ಮಾಡಿದ್ದೆ ಅಲ್ವಾ, ಒಂದು ಸ್ವಲ್ಪ ಹೊತ್ತಾಗಲಿ, ತಿಂಡಿ ಎಲ್ಲ ತಿಂದಮೇಲೆ ಡೋರ್ ಕ್ಲೋಸ್ ಮಾಡಿಬಿಟ್ಟು ಆಮೇಲೆ ನನ್ನ ತಮ್ಮನ ಕೈಯಲ್ಲಿ ಚಿಕನ್ ಎಲ್ಲ ತರಿಸಿ ಆಮೇಲೆ ನಾನು ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಇನ್ನು ನನ್ನ ತಮ್ಮನೂ ಕೂಡ ಇವತ್ತು ಕಾಲೇಜಿಗೆ ಹೋಗಿರಲಿಲ್ಲ, ನನ್ನ ತಂಗಿ ಮನೆಗೆ ಹೋಗಬೇಕು ಅಂತ ಅಂದ್ಬಿಟ್ಟು. ನನ್ನ ಮಗನೂ ಕೂಡ ಇವತ್ತು ರಜಾ ಹಾಕಿದ್ದ. ಏನಕ್ಕೆ ಅಂತಂದರೆ ಅವ್ರ ಮನೆಯಲ್ಲಿ ಇವತ್ತು ಊಟಕ್ಕೆ ಕರೆದಿದ್ದಾರೆ ಎಲ್ರೂ ಕೂಡ. ಸೊ ಹಾಗಾಗಿ ಹೋಗ್ತಾರೋ ಅಂಥದ್ದು. ಅಲ್ಲಿ ಹೋದ್ಮೇಲೆ ಆದರೆ ವಿಡಿಯೋ ಕ್ಲಿಪ್ಪಿಂಗ್ ಎಲ್ಲ ತೊಗೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನನಗಂತೂ ನಾನು ಮಾಡೋ ಅಡುಗೆ ನನ್ನ ತಂಗಿಗೆ ಇಷ್ಟ ಆದರೆ ಸಾಕು. ಯಾಕಂದರೆ ಬಸ್ರಿ ಬೈಕೆ ಅವಳು ಯಾವ ಥರ ಟೇಸ್ಟ್ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾಳೆ ಅದೇ ಥರನೇ ಮಾಡೋಣ ಅಂತ ಅಂದ್ಬಿಟ್ಟು ಅಷ್ಟೇ ನನಗಾಸೆ. ನೋಡೋಣ ಹೇಗೆ ಬರುತ್ತೆ ಏನು ಅಂತ ಅಂದ್ಬಿಟ್ಟು.
ಹಾಗೆ ನಾನು ಕೂಡ ನಾನು ಯಾವ ರೀತಿ ಚಿಕನ್ ಮಂಚೂರಿ ಮಾಡ್ತೀನಿ ಅಂತ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಶೇರ್ ಮಾಡಿಕೊಂಡೇ ಇಲ್ಲ ಅಂತ ಅಂದ್ಕೊಳ್ತೀನಿ. ಮಾಡ್ಕೊಂಡಿದ್ರೆ ಲಾಂಗ್ ಬ್ಯಾಕ್ ಶೇರ್ ಮಾಡ್ಕೊಂಡಿರ್ತೀನಿ, ಸದ್ಯಕ್ಕಂತೂ ಶೇರ್ ಮಾಡ್ಕೊಂಡಿಲ್ಲ. ಸೊ ರೆಸಿಪಿನ ಕೂಡ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಅದಕ್ಕಂತ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಚಿಕನೆಲ್ಲ ನನ್ನ ತಮ್ಮ ತೊಗೊಂಡು ಬಂದ, ಮತ್ತು ಕ್ಯಾಪ್ಸಿಕಮ್ ಕೂಡ ಮನೆಯಲ್ಲಿ ಇರಲಿಲ್ಲ, ಅದನ್ನು ಕೂಡ ಹೇಳಿದ್ದೆ ತೊಗೊಂಡು ಬಂದುಬಿಡು ಅಂತ ಅಂದ್ಬಿಟ್ಟು. ಸೊ ಏನೆಲ್ಲ ಬೇಕೋ ಎಲ್ಲನೂ ಕೂಡ ತಂದುಕೊಟ್ಬಿಟ್ಟು ಅವನು ಕೂಡ ಮನೆಗೆ ಹೋದ. ಸೊ ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಮರೀದಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಚಿಕನ್ನ ವಾಶ್ ಮಾಡಿ ಇಟ್ಕೊಂಡಿದ್ದಾಯಿತು. ಹಾಗೆಯೇ ಇವಾಗ ಒಂದು ಬೌಲಿಗೆ ನಾನು ಒಂದು ಮೊಟ್ಟೆನ ಒಡೆದು ಹಾಕ್ಕೊಳ್ತಾ ಇದ್ದೀನಿ. ಸೊ ಒಂದು ಮೊಟ್ಟೆ ಸಾಕಾಗುತ್ತೆ. ನಾನಿಲ್ಲಿ ಅರ್ಧ ಕೆ ಜಿಗೆ ಮಾಡ್ತಾ ಇರೋ ಅಂಥದ್ದು ಚಿಕನ್ ಮಂಚೂರಿನ. ಸೊ ಈ ಒಂದು ಮೊಟ್ಟೆಗೆ ನಾನು ಒಂದು ಸ್ವಲ್ಪ ಕಾಳು ಮೆಣಸು ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಟೇಸ್ಟ್ ವೈಸ್ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಒಂದು ಅರ್ಧ ಚಮಚದಷ್ಟು ನಾನು ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ಹಾಗೆಯೇ ಒಂದು ಸ್ಪೂನಷ್ಟು ನಾನಿಲ್ಲಿ ಉಪ್ಪನ್ನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಚಿಕನ್ ಮ್ಯಾರಿನೇಟ್ ಆಗೋದಕ್ಕೆ ಎಷ್ಟು ಉಪ್ಪು ಬೇಕೋ ಅದನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ಈಗ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದು ಆದಮೇಲೆ ನಾನು ಇದಕ್ಕೆ ಕಾರ್ನ್ಫ್ಲೋರ್ ಆಗಿರ್ಬೋದು, ಮೈದಾನ ಆಗಿರ್ಬೋದು ಹಾಕ್ಕೊಳ್ತೀನಿ. ಸೊ ಆಮೇಲೆ ಅದನ್ನು ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಕನ್ಸಿಸ್ಟೆನ್ಸಿ ಬರುತ್ತೆ, ಹಾಗೆಯೇ ಚೆನ್ನಾಗಿ ಟೇಸ್ಟ್ ಕೂಡ ಬರುತ್ತೆ ಅಂತ ಅಂದ್ಬಿಟ್ಟು. ಸೊ ಇವಾಗ ನಾನು ಒಂದು ಸ್ಪೂನಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ ಮೈದಾ ಹಿಟ್ಟಿಗೆ ನಾನು ನಾಲ್ಕು ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಹಾಕ್ಕೊಳ್ತಾ ಇದ್ದೀನಿ. ಕಾರ್ನ್ಫ್ಲೋರ್ನ ಜಾಸ್ತಿ ಹಾಕ್ಕೊಂಡ್ರೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಹಾಗೆಯೇ ಕ್ರಿಸ್ಪಿಯಾಗಿರುತ್ತೆ. ಸೊ ಕಾರ್ನ್ಫ್ಲೋರ್ನ ಜಾಸ್ತಿ ಹಾಕ್ಕೊಳ್ಳಿ, ಮೈದಾನ ಸ್ವಲ್ಪ ಕಡಿಮೆ ಯೂಸ್ ಮಾಡಿದ್ರೇ ಒಳ್ಳೆಯದು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ತೊಳೆದಿಟ್ಕೊಂಡಿರೋ ಚಿಕನನ್ನು ನಾನು ಆ್ಯಡ್ ಮಾಡಿ ನಾನು ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಸೊ ಚೆನ್ನಾಗಿ ಆಲ್ಮೋಸ್ಟ್ ಒಂದು ಹದಿನೈದು ನಿಮಿಷ ಮ್ಯಾರಿನೇಟ್ ಆಗೋದಕ್ಕೆ ಅಂತ ಅಂದ್ಬಿಟ್ಟು ಇಡ್ತೀನಿ ಅಷ್ಟೇ. ಜಾಸ್ತಿ ಟೈಮ್ ಇತ್ತು ಅಂತಂದರೆ ಜಾಸ್ತಿ ಟೈಮ್ ಇಡ್ಬೋದು, ಚೆನ್ನಾಗಿರುತ್ತೆ ಟೇಸ್ಟ್. ಉಪ್ಪು ಹುಳಿ ಖಾರ ಎಲ್ಲ ಚೆನ್ನಾಗಿ ಹಿಡ್ದಿರುತ್ತೆ ಅದಕ್ಕೆ. ಹಾಗೆಯೇ ನಿಮ್ಗೆ ಇದಕ್ಕೆ ಬೇಕಂತ ಅಂದರೆ ಲೆಮನ್ನ ಕೂಡ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಲೆಮನ್ ಏನೂ ಆ್ಯಡ್ ಮಾಡ್ತಾಯಿಲ್ಲ, ಜಸ್ಟ್ ಇಷ್ಟನ್ನು ನಾನು ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಮ್ಯಾರಿನೇಟ್ ಆಗೋದಕ್ಕೆ ಅಂತ ಇಟ್ಟಿದ್ದೀನಿ. ಇವಾಗ ನಾನು ಬೆಳ್ಳುಳ್ಳಿ, ಕ್ಯಾಪ್ಸಿಕಮ್ ಮತ್ತು ಈರುಳ್ಳಿ ಎಲ್ಲನೂ ಕೂಡ ಚೆನ್ನಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿನ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಟೇಸ್ಟ್ ತಿನ್ನೋವಾಗ ಚೆನ್ನಾಗಿ ಸಿಗ್ತಾ ಇರುತ್ತೆ ಬೆಳ್ಳುಳ್ಳಿ. ಹಾಗೆಯೇ ಕ್ಯಾಪ್ಸಿಕಮ್ ಕೂಡ ಅಷ್ಟೇ, ನಾನು ಇಲ್ಲಿ ಚಿಕ್ಕ ಚಿಕ್ಕ ಕ್ಯಾಪ್ಸಿಕಮ್ ಎರಡನ್ನು ತೊಗೊಂಡಿದ್ದೀನಿ, ಹಾಗೆಯೇ ಒಂದು ಈರುಳ್ಳಿನ ತೊಗೊಂಡಿದ್ದೀನಿ. ಸೊ ನಿಮಗೆ ಪ್ರಮಾಣ ನೋಡಿಕೊಂಡು ನೀವು ಎಷ್ಟು ಕೆ ಜಿಗೆ ಮಾಡ್ಕೊಳ್ತಾ ಇದ್ದೀರಾ ಅದ್ರ ಪ್ರಮಾಣದಲ್ಲಿ ನೀವು ತೊಗೊಳ್ಬೋದು. ನಾನಿಲ್ಲಿ ಅರ್ಧ ಕೆ ಜಿಗೆ ಮಾಡ್ತಾ ಇರೋದ್ರಿಂದ ಚಿಕ್ಕ ಚಿಕ್ಕದು ಎರಡು ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ, ಆಮೇಲೆ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಆಮೇಲೆ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಚೆನ್ನಾಗಿ ಬಿಡಿಸ್ಕೊಂಡು ಸಿಪ್ಪೆನ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ನಾನು ಎಣ್ಣೆ ಕಾಯೋದಕ್ಕೆ ಅಂತ ಇಟ್ಬಿಟ್ಟು ಇವಾಗ ಚಿಕನ್ ಏನು ನಾನು ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೆ ಅದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಕರಿಬೇಕು. ಅದು ಕ್ರಿಸ್ಪಿಯಾಗಿ ಬರಬೇಕು. ಅಲ್ಲಿವರೆಗೂ ನಾವು ಚೆನ್ನಾಗಿ ಅದನ್ನು ಕರೆದ್ರೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇನ್ಫ್ಯಾಕ್ಟ್ ಮಂಚೂರಿ ಮಾಡೋದಕ್ಕಿಂತ ಹಾಗೆ ಚಿಕನ್ನ ತಿನ್ಕೊಂಡು ಬಿಡ್ಬೋದು, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಇನ್ನು ನನಗೊಂದು ಸ್ವಲ್ಪ ಕೋಲ್ಡ್ ಇದ್ದಿದ್ದರಿಂದ ನಾನು ಅವಾಗವಾಗ ಬಿಸಿನೀರು ಕಾಯಿಸ್ಕೊಂಡು ಕಾಯಿಸ್ಕೊಂಡು ಕುಡಿತಾ ಇರ್ತೀನಿ. ಅಂದರೆ ಲೈಕ್ ಅದೊಂದು ಸ್ವಲ್ಪ ಏನೋ ನಚ್ಚಿಗೆ ಅಂತ ಅನಿಸುತ್ತೆ. ಸೊ ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿ ಇವಾಗ ಬಿಸಿನೀರನ್ನೇ ಕುಡಿತಾ ಇದ್ದೀನಿ ನಾನು. ಇವಾಗ ಎಣ್ಣೆ ಕಾದಿದೆ. ನಾನು ಏನು ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೆ ಆ ಚಿಕನ್ನ ಎಣ್ಣೆಯಲ್ಲಿ ನೀಟಾಗಿ ಫ್ರೈ ಮಾಡ್ಕೊಳ್ತೀನಿ. ಇನ್ನು ಸುಮಾರು ಜನ ಕೇಳ್ತಾ ಇದ್ದಿದ್ದು ನಿಮಗೂ ನಿಮ್ಮ ತಂಗಿಗೂ ಎಷ್ಟು ಮಂತ್ಸ್ ಡಿಫ್ರೆನ್ಸ್ ಅಂತ ಅಂದ್ಬಿಟ್ಟು, ಅಂದರೆ ಪ್ರೆಗ್ನೆನ್ಸಿನಲ್ಲಿ. ಸೊ ಇವಾಗ ನನ್ನ ತಂಗಿಗೆ ಇನ್ನೇನು ಮೂವತ್ತನೇ ತಾರೀಕು ಬಂದರೆ ಎಂಟು ತುಂಬಿ ಒಂಬತ್ತನೇ ತಿಂಗ್ಳಿಗೆ ಬೀಳುತ್ತೆ. ಇನ್ನು ನನಗೆ ಬಂದು ಇವಾಗ ನಾಲ್ಕು ತುಂಬಿ ಐದನೇ ತಿಂಗಳು ರನ್ನಿಂಗು. ಮತ್ತು ತುಂಬ ಜನ ಕೇಳ್ತಾಯಿದ್ರಿ, ನೀವು ನಿಮ್ಮ ಮನೆಗೆ ಅಂದರೆ ಅಮ್ಮನ ಮನೆಗೆ ಹೋಗ್ತೀರಾ ಬಾಣಂತನಕ್ಕೆ ಅಂತ ಅಂದ್ಬಿಟ್ಟು. ನಾನು ನಮ್ಮ ಅಮ್ಮನ ಮನೆಗೆ ಬಾಣಂತನಕ್ಕೆ ಏನು ಹೋಗಲ್ಲ, ನಾನು ನಮ್ಮ ಮನೆಯಲ್ಲೇ ಇರ್ತೀನಿ. ಅಮ್ಮನ ಮನೆ ಏನು ಜಾಸ್ತಿ ದೂರ ಇಲ್ಲ ಅಲ್ವಾ, ಅವರೇ ಬರ್ಬೋದು ನಮ್ಮ ಮನೆಗೆ. ಸೊ ಹಾಗಾಗಿ ನಮ್ಮ ಮನೆಯಲ್ಲೇ ಇದ್ದು ನಾನು ನನ್ನ ಬಾಣಂತನನ ಮಾಡ್ಕೊತೀನಿ ನಾನೇ. ಯಾಕೆಂದರೆ ಈಗ ನನ್ನ ತಂಗಿಗೆ ಬಂದು ಫಸ್ಟ್ ಹೆರಿಗೆ ಆಗಿರೋದ್ರಿಂದ ನಮ್ಮಮ್ಮ ಅವಳನ್ನ ಚೆನ್ನಾಗಿ ನೋಡ್ಕೋಬೇಕು. ಇನ್ನು ನನ್ನನ್ನೇ ಚೆನ್ನಾಗಿ ನೋಡ್ಕೊಳ್ಳಲ್ಲ ಅಂತ ಅಲ್ಲ, ಇಬ್ಬರೂ ನೋಡ್ಕೊತಾರೆ. ಬಟ್ ನಮ್ಮ ಮನೆ ಇಲ್ಲೇ ಇರೋದ್ರಿಂದ ನಮ್ಮಮ್ಮನೇ ಬರ್ಬೋದು ಅಂತ ಅಷ್ಟೇನೆ. ಸೊ ಇನ್ನು ಚಿಕನ್ ಎಲ್ಲನೂ ನೀಟಾಗಿ ಕರ್ದಿದ್ದಾಗಿದೆ. ಇವಾಗ ಒಂದು ಪ್ಯಾನಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ನಾನು ಕಟ್ ಮಾಡಿಟ್ಕೊಂಡಿರೋ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಸೊ ಎಲ್ಲನೂ ಚೆನ್ನಾಗಿ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಳ್ತೀನಿ. ಜಾಸ್ತಿನೂ ತುಂಬ ಸಾಫ್ಟ್ ಆಗೋ ಥರ ಫ್ರೈ ಮಾಡ್ಕೊಳ್ಳಲ್ಲ, ಸ್ವಲ್ಪ ಕ್ರಿಸ್ಪಿಯಾಗಿದ್ದರೆ ಅದು ಕೂಡ ಚೆನ್ನಾಗಿರುತ್ತೆ ತಿನ್ನೋವಾಗ ಅಂತಂದ್ಬಿಟ್ಟು. ಇನ್ನು ಕಟ್ ಮಾಡಿಟ್ಕೊಂಡಿರೋ ಕ್ಯಾಪ್ಸಿಕಮ್ನ ಕೂಡ ಹಾಕ್ಕೊಂಡು ಅದನ್ನು ಕೂಡ ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ವಲ್ಪ ಜಾಸ್ತಿ ಹಾಕಿದ್ರೆ ನನಗೆ ಎಸ್ಪೆಷಲಿ ನಾನ್ ವೆಜ್ಜಲ್ಲಿ ತುಂಬ ಇಷ್ಟ ಆಗುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಉಪ್ಪನ್ನ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ ಇವಾಗ. ಮತ್ತು ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡಿಕೊಂಡು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಹಸಿ ವಾಸನೆ ಎಲ್ಲ ಹೋದ್ಮೇಲೆ ನಾನು ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಮುಕ್ಕಾಲು ಚಮಚದಷ್ಟು ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಮುಕ್ಕಾಲು ಚಮಚದಷ್ಟು ಧನಿಯಾ ಪುಡಿನ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆಯೇ ನಿಮಗೆ ಏನಾದರೂ ಬೇಕು ಅಂತಂದರೆ ಗರಂ ಮಸಾಲೆ ಕೂಡ ಆ್ಯಡ್ ಮಾಡ್ಕೊಬೋದು. ನಾನಿಲ್ಲಿ ಗರಂ ಮಸಾಲೆ ಏನೂ ಆ್ಯಡ್ ಮಾಡ್ಕೊಂಡಿಲ್ಲ, ಜಸ್ಟ್ ಖಾರದ ಪುಡಿ ಧನಿಯಾ ಪುಡಿ ಎರಡನ್ನೇ ನಾನಿಲ್ಲಿ ಪೌಡರ್ನ ಯೂಸ್ ಮಾಡಿರೋವಂಥದ್ದು. ಸ್ವಲ್ಪ ಅದು ಹಸಿ ವಾಸನೆ ಎಲ್ಲ ಹೋದ್ಮೇಲೆ ನಾನಿಲ್ಲಿ ಒಂದು ಸ್ಪೂನಷ್ಟು ಟೊಮೆಟೊ ಕೆಚಪ್ನ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಒಂದು ಸ್ಪೂನಷ್ಟು ಗ್ರೀನ್ ಚಿಲ್ಲಿ ಸಾಸ್ನ ಹಾಕ್ಕೊತಾ ಇದ್ದೀನಿ. ಆಮೇಲೆ ಸ್ವಲ್ಪ ಸೋಯಾ ಸಾಸ್ನ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಸೋಯಾ ಸಾಸ್ ಹಾಕ್ಬಿಟ್ರೆ ಆಮೇಲೆ ಹುಳಿ ಹುಳಿ ಆಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಬೇಕು ಅಂತಂದರೆ ಇನ್ನೂ ಒಂದು ಸ್ವಲ್ಪ ಟೊಮೆಟೊ ಕೆಚಪ್ನ ಆ್ಯಡ್ ಮಾಡ್ಕೊಳ್ಬೋದು. ನನಗಿನ್ನು ಸ್ವಲ್ಪ ಕಡಿಮೆ ಆಯಿತು ಅಂತ ಅನ್ನಿಸ್ತು, ಹಾಗಾಗಿ ನಾನು ಇನ್ನೂ ಒಂದು ಸ್ಪೂನಷ್ಟು ಟೊಮೆಟೊ ಕೆಚಪ್ನ ಆ್ಯಡ್ ಮಾಡಿಕೊಂಡೆ.
ಸೊ ಈಗ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನಾನು ಏನು ಕಾರ್ನ್ಫ್ಲೋರ್ನ ತೆಗೆದಿಟ್ಕೊಂಡಿದ್ದೆ, ಒಂದು ಸ್ವಲ್ಪ ಅಂದರೆ ಒಂದು ಸ್ಪೂನಷ್ಟು ತೊಗೊಂಡಿದ್ದೆ. ಅದಕ್ಕೆ ಸ್ವಲ್ಪ ನೀರನ್ನ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಒಂದು ಸ್ವಲ್ಪ ತಿಕ್ ಕನ್ಸಿಸ್ಟೆನ್ಸಿ ಬರುತ್ತೆ ಅಂತ ಅಂದ್ಬಿಟ್ಟು ಸೊ ಈ ರೀತಿಯಾಗಿ ನಾನು ಕಾರ್ನ್ಫ್ಲೋರ್ನ ಒಂದು ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಹಾಕ್ಕೊಂಡೆ. ಇದಾದಮೇಲೆ ಒಂದು ಎರಡು ನಿಮಿಷ ಇದನ್ನು ಲೋ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸ್ಕೊಳ್ತೀನಿ. ಅದಾದಮೇಲೆ ನಾವೇನು ಚಿಕನ್ನ ಚೆನ್ನಾಗಿ ಫ್ರೈ ಮಾಡಿ ಇಟ್ಕೊಂಡಿದ್ವಿ ಅದನ್ನು ಆ್ಯಡ್ ಮಾಡಿಕೊಂಡು ಒಂದು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಚಿಕನ್ ಮಂಚೂರಿ ರೆಡಿ ಆಗುತ್ತೆ. ಸೊ ಇದಕ್ಕೆ ನೀವು ಎಳ್ಳನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು ಲಾಸ್ಟಲ್ಲಿ ಗಾರ್ನಿಷಿಂಗಿಗೆ ಅಂತ. ನಾನು ಇಲ್ಲೇನೂ ಆ್ಯಡ್ ಮಾಡ್ಕೊಂಡಿಲ್ಲ, ಜಸ್ಟ್ ಇಷ್ಟೇ ನಾನು ಚಿಕನ್ ಮಂಚೂರಿ ಮಾಡೋ ಅಂಥದ್ದು. ಸೊ ನಾನು ಇದನ್ನು ಯಾವತ್ತೂ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ನನ್ನ ತಂಗಿ ತುಂಬ ಇಷ್ಟಪಟ್ಟು ಕೇಳಿದ್ಲಲ್ಲ ಅಂತ ಅಂದ್ಬಿಟ್ಟು ಈ ಸಲ ಹೇಗಿದ್ದರೂ ಅವಳಿಗೆ ಅಂತ ಮಾಡ್ತಾಯಿದ್ದೆ. ರೆಸಿಪಿನ ಕೂಡ ಶೂಟ್ ಮಾಡಿಕೊಂಡೆ. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿತ್ತು. ಉಪ್ಪು ಹುಳಿ ಖಾರ ಎಲ್ಲ ಪರ್ಫೆಕ್ಟಾಗಿತ್ತು. ಲಾಸ್ಟಲ್ಲಿ ಒಂದು ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿಬಿಟ್ಟು ಅದಾದಮೇಲೆ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಸೊ ಇಷ್ಟೇ ಫ್ರೆಂಡ್ಸ್, ತುಂಬ ಟೇಸ್ಟಿಯಾಗಿ ರೆಡಿಯಾಗಿತ್ತು ಚಿಕನ್ ಮಂಚೂರಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಹೇಗಾಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ಇನ್ನು ಚಿಕನ್ ಮಂಚೂರಿ ಮಾಡಿದಾದಮೇಲೆ ನಾನೊಂದು ಸ್ವಲ್ಪ ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊಳ್ಬೇಕಾಗಿತ್ತು. ಯಾಕೆ ಅಂತಂದರೆ ನಿಮಗೆ ಗೊತ್ತಿರುತ್ತೆ, ನಾವೀಗ ಡೀಪ್ ಫ್ರೈ ಏನಾದರೂ ಮಾಡಿದಾಗ ಸ್ಟವೆಲ್ಲ ಸ್ವಲ್ಪ ಗಲೀಜಾಗೋದು ಕಾಮನ್ ಅಂತ ಹೇಳ್ಬೋದು. ಇನ್ನು ಬೆಳಗ್ಗೆ ಎಲ್ಲನೂ ಕೂಡ ಕ್ಲೀನ್ ಮಾಡಿ ಆಮೇಲೆ ನಾನು ಪೂಜೆ ಮಾಡಿದ್ದು. ಮತ್ತು ಮನೇನ ಹಂಗಂಗೆ ಇಟ್ಬಿಟ್ಟು ಮೆಸ್ಸಿ ಮಾಡಿ ಹೋಗೋದಕ್ಕೆ ನಂಗೆ ಇಷ್ಟ ಇಲ್ಲ. ಸೊ ಹಾಗಾಗಿ ಏನೇನೋ ಎಲ್ಲ ಮಾಡ್ಕೊಂಡಿದ್ದೆ ಅಡುಗೆಗೆ ಅಂತ ಅಂದ್ಬಿಟ್ಟು ಎಲ್ಲನೂ ಕೂಡ ಆಗಿಂದಾಗಲೇ ಎಲ್ಲ ತೆಗೆದಿಟ್ಟು ಇವಾಗ ಎಲ್ಲ ಶೆಲ್ಫ್ ಆಗಿರ್ಬೋದು, ಸ್ಟವ್ ಆಗಿರ್ಬೋದು ಎಲ್ಲನೂ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಇನ್ನು ನಾನು ಮೊನ್ನೆ ಹೋದಾಗ ಬ್ಲೌಸ್ ಹೊಲಿಯಾಕಕ್ಕೆ ಅಂತ ಅಂದ್ಬಿಟ್ಟು ಆವಾಗ ರಾಣಿಯವ್ರ ಅತ್ತೆ ಪಾಯಸನ ಮಾಡಿಬಿಟ್ಟು ಕೊಟ್ಟು ಕಳಿಸಿದ್ರು ಜೀವನ್ಗೆ ಮತ್ತು ನಮ್ಮಪ್ಪ ಅಮ್ಮ ನನ್ನ ತಮ್ಮನಿಗೆ ಅಂತ ಅಂದ್ಬಿಟ್ಟು. ಸೊ ಆ ಪಾಯಸ ಕೊಟ್ಟು ಕಳಿಸಿದ್ದು ಬಾಕ್ಸ್ ಏನಿತ್ತು ಅದು ಅಮ್ಮನ ಮನೆಯಲ್ಲಿ ಇತ್ತು. ಸೊ ನನ್ನ ತಮ್ಮ ಬರೋವಾಗ ಹಾಗೆ ತೊಗೊಂಡು ಬಂದಿದ್ದ. ಇವಾಗ ಅದಕ್ಕೇ ಚಿಕನ್ ಮಂಚೂರಿ ಹಾಕಿ ತೊಗೊಂಡು ಹೋಗೋಣ ಅಂತ ಅಂದ್ಕೊಂಡೆ. ಬಟ್ ಆಮೇಲೆ ಅನ್ನಿಸ್ತು ಬೇಡ, ಹಾಟ್ ಬಾಕ್ಸಲ್ಲಿ ಹಾಕೊಂಡು ತೊಗೊಂಡು ಹೋಗೋಣ, ಸ್ವಲ್ಪ ಬಿಸಿ ಬಿಸಿಯಾಗಿರುತ್ತೆ, ನನ್ನ ತಂಗಿ ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಇವಾಗ ಹಾಟ್ ಬಾಕ್ಸಲ್ಲಿ ಎಲ್ಲನೂ ಕೂಡ ಹಾಕೊಳ್ತಾ ಇದ್ದೀನಿ. ಜೀವನ್ಗೆ ಅಂತ ಅಂದ್ಬಿಟ್ಟು ಒಂದು ನಾಲ್ಕು ಪೀಸ್ ಎತ್ತಿಟ್ಬಿಟ್ಟು ಇನ್ನು ಮಿಕ್ಕಿದೆಲ್ಲ ನನ್ನ ತಂಗಿಗೆ ಅಂತಲೇ ತೊಗೊಂಡೆ. ಸೊ ನನ್ನ ತಂಗಿ ನನ್ನ ಹತ್ರ ತುಂಬ ಇಷ್ಟಪಟ್ಟು ಕೇಳಿ ಮಾಡಿಸ್ಕೊಂಡಿರೋ ಅಡುಗೆ ಅಂತಂದರೆ ಒಂದು ಬಂದು ಹಾಲು ಖೀರ್, ಅದನ್ನು ಆಲ್ರೆಡಿ ನಾನು ಶೇರ್ ಮಾಡ್ಕೊಂಡಿದ್ದೆ ಒನ್ ಟೈಮ್ ಒಂದು ವಿಡಿಯೋನಲ್ಲಿ. ಹಾಗೆಯೇ ಇನ್ನು ಅದನ್ನು ಬಿಟ್ಟರೆ ಚಿಕನ್ ಮಂಚೂರಿ ತುಂಬ ಇಷ್ಟಪಟ್ಟು ನಂಗೆ ಬೇಕು ಮಾಡ್ಕೊಂಡು ಕೊಡು ಅಂತ ಅಂದ್ಬಿಟ್ಟು ತುಂಬ ಇಷ್ಟಪಟ್ಟು ಕೇಳಿದ್ಲು ಅಂತ ಅದನ್ನು ಕೂಡ ಮಾಡಿಕೊಂಡೆ. ಇನ್ನು ಚಿಕನ್ ಮಂಚೂರಿ ಲೇಟಾಗಂತೂ ಮಾಡೋಕ್ಕಾಗ್ತಿರ್ಲಿಲ್ಲ, ಅಂದರೆ ಒಂದು ಸ್ವಲ್ಪ ದಿನ ಬಿಟ್ಟು ಆಮೇಲೆ ಮಾಡ್ಕೊಡೋಣ ಅನ್ನೋ ಥರ ಎಲ್ಲ ಲೇಟ್ ಮಾಡೋಕ್ಕಾಗ್ತಿರ್ಲಿಲ್ಲ. ಯಾಕೆ ಅಂದರೆ ಇಪ್ಪತ್ತೈದನೇ ತಾರೀಕು ಹಾಗೆ ಅಮಾವಾಸ್ಯೆ ಇದೆ, ಅದಾದಮೇಲೆ ನಾವು ಹೇಗಿದ್ರೂ ಶ್ರಾವಣ ಮಾಸದಲ್ಲಿ ನಾನ್ ವೆಜ್ ತಿನ್ನೋದಿಲ್ಲ. ಇನ್ನು ಶ್ರಾವಣ ಮಾಸ ಕಳೆದ ಮೇಲೆ ಮಾಡೋಣ ಅಂತ ಅಂದರೆ ಅಷ್ಟೊತ್ತಿಗೆ ಪ್ರಿಯಾಂಕಾಗೆ ಡೆಲಿವರಿನೇ ಆಗೋಗ್ಬಿಟ್ಟಿರುತ್ತೆ. ಹಾಗಾಗಿ ಹೇಗಿದ್ದರೂ ಕೇಳಿದ್ದಾಳೆ ಅಲ್ವಾ, ತುಂಬ ಇಷ್ಟಪಟ್ಟು ಅಂತ ಅಂದ್ಬಿಟ್ಟು ಮಾಡಿದ್ದು. ಸೊ ಹೇಗೆ ಬಂದಿದೆಯೋ ಏನೋ ಗೊತ್ತಿಲ್ಲ. ನಾವು ಒಂದ್ಸಲ ಅಲ್ಲಿ ಹೋಗಿ ಎಲ್ಲರೂ ಟೇಸ್ಟ್ ಮಾಡಿ ಹೇಳಿದ್ರೆ ಚೆನ್ನಾಗಿರುತ್ತೆ. ನಾನಂತೂ ಒಂದು ಸ್ವಲ್ಪನೂ ತಿಂದೇನು ನೋಡಲಿಲ್ಲ. ಜಸ್ಟ್ ಮಾಡಿಟ್ಟಿರೋದನ್ನು ಬಾಕ್ಸ್ಗೆ ಹಾಕ್ಕೊಂಡು ಜೀವನಿಗೆ ಒಂದು ಸ್ವಲ್ಪ ಇಟ್ಬಿಟ್ಟು ಅದಾದಮೇಲೆ ನಾನು ಕೂಡ ಹೋಗಿ ಫೇಸ್ ವಾಶ್ ಮಾಡಿಕೊಂಡು ರೆಡಿ ಆದೆ. ಇನ್ನು ಮತ್ತೆ ನನಗೆ ಅಡುಗೆ ಎಲ್ಲ ಮಾಡಿದ್ಮೇಲೆ ಏನು ಗೊತ್ತಾ, ಒಂದು ಸ್ವಲ್ಪ ಜಾಸ್ತಿ ಸ್ವೆಟ್ ಆಗಿಬಿಟ್ಟಿರ್ತೀನಿ. ಹಾಗಾಗಿ ಹೇಗಿದ್ರೂ ಸ್ನಾನ ಎಲ್ಲ ಮಾಡಿ ರೆಡಿ ಆಗಿದ್ದೆ. ಬಟ್ ಅಡುಗೆ ಮಾಡಿದ್ಮೇಲೆ ಒಂದು ಸ್ವಲ್ಪ ಸ್ವೆಟ್ ಆಗಿರ್ತೀನಿ, ಜೊತೆಗೆ ಹೊರಗಡೆ ಬೇರೆ ಹೋಗ್ತಾ ಇದ್ದೀವಿ ಅಲ್ವಾ ಅಂತ ಅಂದ್ಬಿಟ್ಟು ಹೋಗಿ ಒಂದ್ಸಲ ಫೇಸ್ ವಾಶ್ ಮಾಡಿಕೊಂಡು ಮತ್ತೆ ರೆಡಿ ಆದೆ. ಇನ್ನು ಪ್ಯಾಕ್ ಮಾಡ್ಕೊಳ್ಳೋ ಟೈಮಲ್ಲಿ ನನಗೆ ಈ ಥರ ನಾನ್ ವೆಜ್ ಎಲ್ಲ ತೊಗೊಂಡು ಹೋಗೋವಾಗ ಈವನ್ ರಾಣಿಯವ್ರ ಅತ್ತೆ ಆಗಿರ್ಬೋದು, ಯಾರಾದರೂ ಆಗಿರ್ಬೋದು, ಒಣಮೆಣ್ಸಿನ್ಕಾಯಿ ಅದಾದಮೇಲೆ ಗಂಧಕಡ್ಡಿನ ಹಾಕ್ಬಿಟ್ಟು ಕಳಿಸ್ತಾರೆ. ಸೊ ನನಗೂ ಕೂಡ ಅದು ನೆನಪಾಯಿತು ಅಂತ ಅಂದ್ಬಿಟ್ಟು ನಾನು ಕೂಡ ಒಣಮೆಣ್ಸಿನ್ಕಾಯಿ ಆಮೇಲೆ ಒಂದು ಗಂಧಕಡ್ಡಿನ ಹಾಕ್ಬಿಟ್ಟು ಬಾಕ್ಸ್ನ ರೆಡಿ ಮಾಡಿಕೊಂಡೆ. ಅದೇನೋ ಗೊತ್ತಿಲ್ಲ, ಒಂದೊಂದು ನಂಬಿಕೆ ಅಂತ ಹೇಳ್ತಾರೆ, ಹಾಗಾಗಿ ನಾನು ಕೂಡ ಅದನ್ನು ಫಾಲೋ ಮಾಡೋಣ ಅಂತ ಅಂದ್ಬಿಟ್ಟು ಅಷ್ಟೇ. ಸೊ ಈ ರೀತಿ ಪ್ಯಾಕ್ ಮಾಡಿ ಎತ್ತಿಟ್ಕೊಂಡೆ. ಇನ್ನು ಇವಾಗ ಹೋಗಿ ನಾನು ಕೂಡ ರೆಡಿ ಆಗಬೇಕು. ನಮ್ಮಪ್ಪನೂ ಕೂಡ ಕಾಲ್ ಮಾಡಿದರು, ರೆಡಿ ಆಗಿದೆಯಾ ಅಂತ ಅಂದ್ಬಿಟ್ಟು. ನಾನು ಇನ್ನೇನು ಒಂದು ಐದು ನಿಮಿಷ ಬರ್ತಾಯಿದ್ದೀನಿ ಅಂತ ಅಂದ್ಬಿಟ್ಟು ಬೇಗ ಬೇಗನೆ ಹೊರಟೆ. ಇನ್ನು ನಂದು ಅಡುಗೆ ಮನೆ ಕೆಲಸ ಎಲ್ಲ ಕಂಪ್ಲೀಟ್ ಆಯಿತು, ಎಲ್ಲನೂ ಕೂಡ ಕ್ಲೀನ್ ಮಾಡಿದ್ದು ಆಯಿತು, ಒರೆಸಿದ್ದು ಆಯಿತು. ಕಂಪ್ಲೀಟಾಗಿ ಕಿಚನ್ ನಾನು ಬೆಳಗ್ಗೆ ಯಾವ ರೀತಿ ಎಲ್ಲ ಕ್ಲೀನ್ ಮಾಡಿದ್ದೆ ಅದೇ ಥರನೇ ಕಾಣಿಸ್ತಾ ಇದೆ. ನನಗೆ ಈ ರೀತಿಯಾಗಿ ಇರಬೇಕು ಅಡುಗೆ ಮನೆ ನೋಡೋದಕ್ಕೆ. ಇನ್ನು ಇವಾಗ ಬಾಕ್ಸೆಲ್ಲ ಏನು ರೆಡಿ ಮಾಡಿ ಇಟ್ಕೊಂಡಿದ್ದೆ ಅದನ್ನೆಲ್ಲ ಸೋಫಾ ಮೇಲೆ ಇಟ್ಬಿಟ್ಟು ನಾನು ಕೂಡ ಹೋಗಿ ಫ್ರೆಶ್ ಅಪ್ ಆಗಿ ಬಂದೆ. ಸೊ ಈ ರೀತಿಯಾಗಿ ಇತ್ತು. ಇನ್ನು ನನ್ನ ತಂಗಿ ಕೂಡ ಕಾಲ್ ಮಾಡಿದ್ಲು, ಇನ್ನೂ ಎಷ್ಟೊತ್ತಾಗುತ್ತೆ, ಎಷ್ಟೊತ್ತಿಗೆ ಬರ್ತೀಯಾ ಅಂತ ಅಂದ್ಬಿಟ್ಟು. ತುಂಬಾ ಲೇಟಾಗಿ ಹೋಗ್ಬಿಟ್ಟಿತ್ತು ಫ್ರೆಂಡ್ಸ್, ಆಗಲೇ ಊಟದ ಟೈಮೇ ಆಗೋಗ್ಬಿಟ್ಟಿತ್ತು. ಸೊ ಹಾಗಾಗಿ ಒಂದು ಸ್ವಲ್ಪ ಬೇಗ ಬೇಗನೆ ಹೊರಡೋಣ ಅಂತ ಅಂದ್ಬಿಟ್ಟು ಅಷ್ಟೇನೆ. ಇನ್ನು ನನ್ನ ತಂಗಿ ಕಾಲ್ ಮಾಡಿದ್ಮೇಲೆ ಅವಳಿಗೂ ಕೂಡ ಹೇಳಿದೆ, ಇನ್ನೇನು ಒಂದು ಐದು ನಿಮಿಷ ಬರ್ತಿದ್ದೀನಿ ಅಂತ ಅಂದ್ಬಿಟ್ಟು. ಸೊ ಅದಾದಮೇಲೆ ನಮ್ಮ ಅಮ್ಮನ ಮನೆಗೆ ಹೊರಟೆ. ನಮ್ಮ ಅಮ್ಮನ ಮನೇಲಿ ನಮ್ಮಪ್ಪ, ನಮ್ಮಮ್ಮ, ನನ್ನ ತಮ್ಮನ ಜೊತೆನೇ ಹೊರಡೋಣ ಅಂತ ಅಂದ್ಬಿಟ್ಟು. ಇನ್ನು ಅಪ್ಪು ಬಂದರೆ ನಮ್ಮ ಅಮ್ಮನ ಮನೆಯಲ್ಲೇ ಇದ್ದಾನೆ. ಸೊ ಹಾಗಾಗಿ ಎಲ್ಲರೂ ಅಲ್ಲಿಂದನೇ ಒಟ್ಟಿಗೆ ಹೊರಡ್ತೀವಿ. ಇನ್ನು ನಮ್ಮ ತಾತ ಅಜ್ಜಿ ಡೈರೆಕ್ಟಾಗಿ ನನ್ನ ತಂಗಿ ಮನೆಗೇ ಹೊರಟಿದ್ದಾರಂತೆ. ಅಂದರೆ ಅವ್ರು ಆಲ್ರೆಡಿ ಹೋಗಿದ್ದರು, ನಾವೇನೇ ಲೇಟ್ ಆಯಿತು. ಏನಕ್ಕೆ ಅಂತ ಅಂದರೆ ಅಮ್ಮನ ಮನೆ ಹತ್ರ ನಮ್ಮಪ್ಪ ಬಂದುಬಿಟ್ಟು ಇಂಟೀರಿಯರ್ಸ್ ಎಲ್ಲ ಮಾಡಿಸ್ತಾ ಇದ್ದಾರೆ ಹೊಸ ಮನೆಗೆ. ಸೊ ಆ ಒಂದು ಮನೆ ಕೆಲಸ ಒಂದು ಸ್ವಲ್ಪ ಅದೇನೋ ಮೆಟೀರಿಯಲ್ ಎಲ್ಲ ಶಿಫ್ಟ್ ಮಾಡ್ಕೊಳ್ಳೋದಕ್ಕೆ ಲೇಟ್ ಆಯಿತು ಅಂತ ಅಂದ್ಬಿಟ್ಟು ಅವ್ರು ಅವ್ರಿಗೋಸ್ಕರ ವೆಯ್ಟ್ ಮಾಡಿಕೊಂಡು ಇದ್ದರು. ಸೊ ಅಲ್ಲಿಂದ ನಮಗೆ ಲೇಟ್ ಆಯಿತು ಹೋಗೋದಕ್ಕೆ. ಹಾಗೆಯೇ ಲಾಸ್ಟ್ ಒಂದು ವ್ಲಾಗಲ್ಲಿ ಒಬ್ಬರು ಕೇಳಿದರು, ನಿಮ್ಮ ಹತ್ರ ಇರೋ ಅಂತಹ ಮ್ಯಾಕ್ಸಿ ಡ್ರೆಸ್ ಕಲೆಕ್ಷನ್ಸ್ನ ಶೇರ್ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು.
ಸೊ ನಾನು ಒಂದು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ ಮ್ಯಾಕ್ಸಿ ಡ್ರೆಸ್ ನನ್ನ ಹತ್ರ ಯಾವುದೆಲ್ಲ ಇದೆ ಅಂತ ಅಂದ್ಬಿಟ್ಟು ಪಾರ್ಟ್ ಒನ್ ಮಾಡಿದ್ದೀನಿ ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ಯಾವಾಗಾದರೂ ಪಾರ್ಟ್ ಟು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ನನ್ನ ಹತ್ರ ಆಲ್ಮೋಸ್ಟ್ ಕಲೆಕ್ಷನ್ಸ್ ಇರೋದೆಲ್ಲನೂ ಬಂದು ಮ್ಯಾಕ್ಸಿ ಡ್ರೆಸ್ಸನ್ನೇ. ಈಗ ನಡುವೆ ನಾನು ಜಾಸ್ತಿ ಟಾಪ್ ಲೆಗಿನ್ಸ್ ಈ ಥರದ್ದೆಲ್ಲ ತೊಗೊಳೋದು ಕಡಿಮೆನೇ. ಸೊ ಶೇರ್ ಮಾಡ್ಕೊಳ್ತೀನಿ ನಾನು ನಿಮ್ಮ ಜೊತೆ. ಹಾಗೆಯೇ ಅಮ್ಮನ ಮನೆಗೆ ಬಂದೆ. ನನ್ನ ಮನಸ್ಸಲ್ಲಿ ಏನೋ ಒಂದು ಪ್ರಶ್ನೆ ಇತ್ತು, ಅದನ್ನು ನಮ್ಮ ಅಮ್ಮನ ಹತ್ರ ಕೇಳೋಣ ಅಂತ ಅಂದ್ಬಿಟ್ಟು ಹಾಗೆ ಕೇಳಿದೆ. ಅದಕ್ಕೆ ನಮ್ಮಮ್ಮ ಏನಂದರು ಅಂತ ನೀವು ಕೂಡ ನೋಡ್ಬೋದು.
ಮಮ್ಮಿ, ನಿಂಗೆ ರಾಣಿಗೆ ಯಾವ ಪಾಪ ಆಗಬೇಕು ಅಂತ ಇಷ್ಟ?
ಹಾಂ, ಗರ್ಲ್ ಪಾಪು ಇಷ್ಟ.
ಏಕೆ ಯಾಕೆ ಗಂಡು ಮಕ್ಕಳು ನೋಡಿ ನೋಡಿ ಸಾಕಾಗೋಯ್ತಾ, ಹೆಣ್ಮಕ್ಳು ಆಗಬೇಕು ಅಂತನಾ?
ಹೌದು,
ನನಗೆ ಯಾವ ಪಾಪ ಆಗಬೇಕು ಅಂತ ಇಷ್ಟ?
ನಿನಗೂ ಗರ್ಲ್.
ಇಬ್ರು ಇಬ್ರಿಗೂ ಹೆಣ್ಣು ಪಾಪ ಆಗ್ಬೇಕಾ?
ನೀನು ಆಲ್ರೆಡಿ ಗಂಡು ಪಾಪು ಇದ್ದಾನೆ,
ಅದಕ್ಕೆ ಹೆಣ್ಣು ಪಾಪು ಆಗಬೇಕು ಅಂತ. ಅವಳಿಗೆ ಫಸ್ಟೇ ಹೆಣ್ಣು ಪಾಪು ಆಗಲಿ ಅಂತ. ನೀನು ಯಾಕೆ
ಅವಳು ಇಷ್ಟಪಡ್ತಾಳಲ್ಲ, ನನಗೂ
ಅವಳು ಗಂಡು ಪಾಪು ಆಗಲಿ ಅಂತ ಯಾಕೆ ಹೇಳ್ತಲ್ಲ ನೀನು?
ಬೇಡ
ಯಾಕೆ ಬೇಡ?
ಬೇಡ,
ಹ್ಞೂ ನನಗೇನಾದರೂ ಗಂಡು ಪಾಪು ಆಗ್ಬಿಟ್ರೆ ಏನು ಮಾಡ್ತೀಯಾ?
ಏನು ಮಾಡೋಕ್ಕಾಗಲ್ಲ, ಪಾಲಿಗೆ ಬಂದು ಪಂಚಾಮೃತ
ರಾಣಿಗೇನೋ ಗಂಡು ಪಾಪು ಆಗ್ಬಿಟ್ರೆ?
ನೋಡೋಣ, ದೇವ್ರ ಇಚ್ಛೆ.
ಇಲ್ಲ ಇಬ್ರಿಗೂ ಗಂಡು ಪಾಪು ಆಗ್ಬಿಟ್ರೆ
ಇರಲಿ ಬಿಡು, ಸಾಕೋದು
ಸಾಕದು. ಅವಾಗ ಹೆಣ್ಣು
ಅದಾದರೂ ಪಾಪನೇ ತಾನೆ. ಹಾಂ, ಆಗೊಂದು ಸ್ವಲ್ಪ ಬೇಜಾರಾಗುತ್ತೆ.
ಅಲ್ಲಮ್ಮ, ಈ ಬೇಜಾರಾಗಲ್ವ ಅವಾಗ ನಿಂಗೆ? ಆ ಬೇಜಾರು
ಅವಳು ಅದೇ ಪಪ್ಪು ಇಷ್ಟಪಡ್ತಿದ್ಲ, ಯಾವ ಗಂಡು ಪಪ್ಪು ಆಗುತ್ತಲ್ಲ ಹಂಗೆ.
ಹಂಗೆ. ಹ್ಞೂ ಹೋಗ್ಲಿ ಬಿಡು, ನಮಗೂ ಹೆಣ್ಣು ಪಾಪು ಆಗ್ಬೇಕಂತಾನೆ ಇಷ್ಟ, ನೋಡೋಣ.
ಯಾಕೆ ಅಂದರೆ ನಿಮ್ಮ ಮನೇಲಿ ಆಲ್ರೆಡಿ ಒಂದು ಗಂಡು ಪಪ್ಪು ಇದ್ದಾನೆ, ನಿಮ್ಮ ಮನೆಗೂ ದೀಪ ಹಚ್ಚಕ್ಕೆ ಬೇಕಲ್ಲ. ಆರ್ತಿ ಆರ್ತಿಗೊಬ್ಳು, ಕೀರ್ತಿಗೊಬ್ಬ.
ಹ್ಞೂ
ಕೀರ್ತಿಗಾಗಲೇ ಅವನಲ್ಲ.
ಅವನಲ್ಲ, ಅದಕ್ಕೆ ಆರ್ತಿಗೆ ಬೇಕಾ?
ಹ್ಞೂ,
ಆಯಿತು ಬಿಡವ್ವ.
ಇವಾಗ ಎರಡು ಮಾಡಿಬಿಟ್ರೆ ನಿಮ್ಮ ನೀನು ನೀನು ಅನ್ಕೋಬೇಕು.
ಏನು ಇಷ್ಟು ಬೇಗ ರೆಡಿಯಾಗಿ ಕೂತಿದ್ಯಾ?
ಬೆಳಗ್ಗೆನೆ ರೆಡಿ ಆದೆ.
ಯಾಕೆ ಲೇಟು?
ಅದೇನೋ ಮೆಟೀರಿಯಲ್ಸ್ ಬಂದೈತೆ, ಅದಕ್ಕೆ ಇಳಿಸ್ತಾವ್ರೆ.
ಹ್ಞೂ ಇಷ್ಟೊತ್ತು ತನಕ ತಗೊಂಡ್ರು ಟೈಮ್ ಬರೋಕ್ಕೆ.
ಅವ್ರು ಆಗಲೇ ಹನ್ನೆರಡುವರೆಗೆ ಫೋನ್ ಮಾಡಿದರು, ಎರಡು ಅವರಿಗೆ ಬರ್ತೀವಿ ಅಂತ.
ಹ್ಞೂ
ಪಾಪ ಏನಂತ ಗೊತ್ತಾ, ಹೋಗ್ಬಿಟ್ಟು ಅವ್ರು ಬರ್ತಾರೆ, ಊಟ ಮಾಡ್ಕೊಂಡು ಬಂದ್ಬಿಡೋಣ ನಾವು ಅಂತ.
ಹ್ಞೂ ಹ್ಞೂ
ಚಿಂಟು ಏನು ಬೇಡ, ಎರಡೂವರೆ ಮೂರು ಗಂಟೆಗೆ ನಾಲ್ಕೂವರೆಗೆ ಬನ್ನಿ ಅಂತ ಹೇಳ್ತಾಯಿದ್ರು ಪಾಪ.
ಹ್ಞೂ ಯಾರು ಅವ್ರಿಗಾ?
ಅದಕ್ಕೆ ಚಿಂಟು ಏನು ಬೇಡ, ಮೂರು ಗಂಟೆಗೆ ಎರಡೂವರೆ ಆಗ್ತದೆ, ಎರಡೂವರೆ ಮೂರು ಗಂಟೆಗೆ ಬರ್ತೀವಿ ಅಂತ ಹೇಳಿದ್ರು.
ಹ್ಞೂ
ಅದಕ್ಕೆ ಎರಡೂವರೆಗೆ ಫೋನ್ ಮಾಡಿದ್ರು, ಇಲ್ಲಿ ನಾಲ್ಕು ಸಾವಿರದ ಹತ್ರ ಇದ್ದೀವಿ ಅಂದರು.
ಹ್ಞೂ
ಈಗಾಗಲೇ ಮೆಟೀರಿಯಲ್ಸ್ ಇಳಿಸ್ತಾವ್ರೆ.
ಇಳಿಸ್ಲಿ ಬಿಡು. ಸೊ ನಮ್ಮಮ್ಮನ ಹಾಗೆ ಕೇಳಿದೆ, ಯಾವ ಪಾಪು ಬೇಕು ನನಗೆ ಆಗಲಿ ರಾಣಿಗಾಗಲಿ ಯಾವ ಪಾಪು ಆಗಬೇಕು ಅಂತ. ನಮ್ಮಮ್ಮ ಇಬ್ರಿಗೂ ಹೆಣ್ಣು ಪಾಪುನೇ ಆಗಲಿ ಅಂತ ಹೇಳ್ತವ್ರೆ.
ಗಂಡು ಮಕ್ಕಳು ಅಂದರೆ ನಮ್ಮಮ್ಮಂಗೆ ಬೇಡವಂತೆ, ಹೆಣ್ಮಕ್ಳಾಗ್ಬೇಕಂತೆ. ಸೊ ಹಾಗಾಗಿ ಕೇಳಿದೆ ಸುಮ್ಮನೆ ಒಪಿನಿಯನ್, ನಮ್ಮಮ್ಮಂಗೆ ಯಾವ್ದು ಆಸೆ ಇದೆ ಅಂತ ಅಂದ್ಬಿಟ್ಟು. ನನ್ನ ತಂಗಿ ಮನೆಗೆ ಹೋಗ್ಬೇಕು, ರೆಡಿ ಆಗಿಬಿಟ್ಟು ಕುತ್ಕೊಂಡಿದ್ದೀವಿ. ನಮ್ಮ ಮುಂದೆಗಡೆ ಬಿಲ್ಡಿಂಗ್ ಹೊಸದಿದೆಯಲ್ಲ ನಮ್ಮಪ್ಪ ಅವ್ರದ್ದು, ಸೊ ಅದಕ್ಕೆ ಇಂಟೀರಿಯರ್ ಮಾಡ್ಸೋದಕ್ಕೆ ಅಂತ ಅಂದ್ಬಿಟ್ಟು ನಮ್ಮಪ್ಪ ಬುಕ್ ಮಾಡಿದರು. ಸೊ ಅಂದರೆ ಅಲ್ಯೂಮಿನಿಯಂ ಇಂಟೀರಿಯರ್ಸ್ ಎಲ್ಲ ಬರುತ್ತಲ್ವ, ಸೊ ಬಾಡಿಗೆ ಮನೆಗೆ ಇದು ಬೆಸ್ಟ್ ಅಂತ ಅಂದ್ಬಿಟ್ಟು ಅದನ್ನು ಮಾಡಿಸ್ತಾ ಇದ್ದಾರೆ. ನಾನು ಅವ್ರ ಕೆಲಸ ಸ್ಟಾರ್ಟ್ ಮಾಡಿದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ರಿವ್ಯೂನ, ಯಾವ ರೀತಿ ಇದೆ ಏನು ಅಂತ ಅಂದ್ಬಿಟ್ಟು, ಸೊ that ನಿಮಗೂ ಗೊತ್ತಾಗುತ್ತೆ ಅಂತ. ಇವಾಗ ಅದ್ರ ಮೆಟೀರಿಯಲ್ ಎಲ್ಲ ಬಂದಿದೆ ಅಂತ ಅಂದ್ಬಿಟ್ಟು ಅನ್ಲೋಡ್ ಮಾಡಿಸ್ತಾ ಇದ್ದಾರೆ. ಇನ್ನು ನಾನು ನಮ್ಮಮ್ಮ ವೆಯ್ಟ್ ಮಾಡ್ತಾ ಇದ್ದೀವಿ. ನಾನು ಎಲ್ಲಿ ನಮ್ಮಪ್ಪ ಬೈಯುತ್ತೋ ಅಂತ ಅಂದ್ಕೊಂಡೇ ಬೇಗ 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 ಮಾಡ್ಬಿಟ್ಟು ಬಂದೆ. ನೋಡಿದ್ರೆ ಇಲ್ಲಿ ಅವರೇ ಹೊರಟಿಲ್ಲ ಇನ್ನೂ. ಅವರ ಅದಕ್ಕೋಸ್ಕರ ವೆಯ್ಟ್ ಮಾಡಿಕೊಂಡು ಇಷ್ಟೊತ್ತಾಯಿತು. ಟೈಮ್ ಆಗಲೇ ಮೂರುವರೆ ಆಗಿದೆ. ಇವಾಗ ಹೊರಡಬೇಕು ಅದೆಲ್ಲ ಅನ್ಲೋಡ್ ಮಾಡಿದ್ಮೇಲೆ ಅಲ್ವಾ ಮಮ್ಮಿ?
ಎಸ್.
ಸೊ ಹೊರಡೋಣ, ಹೊರಡೋವಾಗ ವಿಡಿಯೋ ಮಾಡ್ತೀನಿ.
ಸೊ ಇಂಟೀರಿಯರ್ಸ್ ಅವರೆಲ್ಲ ಅವ್ರ ಮೆಟೀರಿಯಲ್ನ ಅನ್ಲೋಡ್ ಮಾಡಿ ನಾವು ಹೊರಡೋ ಅಷ್ಟೊತ್ತಿಗೆ ಟೈಮ್ ಆಗಲೇ ನಾಲ್ಕು ಗಂಟೆನೇ ಆಗೋಗ್ಬಿಟ್ಟಿತ್ತು. ಊಟದ ಟೈಮೇ ಮೀರೋಗಿತ್ತು. ಇನ್ನು ಇವಾಗ ಹೋಗ್ತಾಯಿದ್ದೀವಿ. ಆಲ್ಮೋಸ್ಟ್ ನನ್ನ ತಂಗಿ ಈ ಟೈಮಲ್ಲಿ ಊಟನೇ ಮಾಡಿಬಿಟ್ಟಿರ್ತಾಳೆ ಅಂತ ಅಂದ್ಕೊಳ್ತೀವಿ. ಇನ್ನೂ ಅವಳಂತೂ ಕಾಲ್ ಮಾಡ್ತಾನೇ ಇದ್ಲು, ಎಲ್ಲಿದ್ದೀರಾ, ಹೊರಟಿದ್ದೀರಾ ಏನು ಅಂತ ಅಂದ್ಬಿಟ್ಟು. ನಾವು ಅವಾಗ ತಾನೇ ಹ್ಞೂ ಇವಾಗ ಹೊರಟಿದ್ದೀವಿ ಬರ್ತೀನಿ ಅಂತ ಅಂದ್ಬಿಟ್ಟು ಆಲ್ಮೋಸ್ಟ್ ನಾವು ಅರ್ಧ ದಾರಿಲಿದ್ವಿ ಅವಾಗ ಹಂಗಂದೆ. ಸರಿ ಬೇಗ ಬೇಗ ಬನ್ನಿ ಅಂತ ಅಂದ್ಬಿಟ್ಟು ಹೇಳಿದ್ಲು. ಇವಾಗ ಹೋಗ್ತಾ ಇದ್ದೀವಿ. ಹೀಗೆ ಮಾತಾಡಿಕೊಂಡು ಅದು ಇದು ವಿಷಯ ಏನಾದ್ರು ಇರುತ್ತಲ್ಲ ಮಾತಾಡ್ಕೊಂಡು ಹೋಗ್ತಾ ಇದ್ದೀವಿ. ಚೆನ್ನಾಗಿತ್ತು ಒಂಥರ. ಹಾಗೆಯೇ ಮಳೆ ಕೂಡ ಬರೋ ಹಾಗಿತ್ತು, ವೆದರ್ ಕೂಡ ತುಂಬಾ ಚೆನ್ನಾಗಿತ್ತು. ಸೊ ಹೀಗೆ ಮಾತಾಡಿಕೊಂಡು ನಮ್ಮ ರಾಣಿ ಮನೆಗೆ ಹೊರಟ್ವಿ.
ಹಂಗಂತ ಹೇಳಲ್ಲ ಅಂತ ಬೆಳಗ್ಗೆ ಮಾಡ್ಕೊಂಬಂದು.
ಬಿಡು, ಹಂಗೆ ಇಟ್ಟಿರ, ಆಮೇಲೆ ತಿನ್ನೋದ. ಏನೇ ನಮ್ಮನೆಯಿಂದ ಉತ್ಕಡ್ಡಿ ತಗೊಂಡೋಗಿ ನಮ್ಮನೆಗೆ ವಾಪಸ್ ತಂದಿದ್ಯಾ?
ನಾನು ದೇವ್ರ ಮನೆ ಒಳಗೆ ಹೋಗಕ್ಕಿರ್ಲಿಲ್ಲ, ಅದಕ್ಕೆ ಅದ್ರಲ್ಲಿ ಏನಿಲ್ಲ ಬಿಡು.
ನೋಡು, ಖಾಲಿ ಡಬ್ಬ ನಿಮ್ಮನೇದೇ ಇರೋದು.
ಯಾರನ್ನ ಖಾಲಿ ಕೊಡ್ತಾರ ನಮಗೆ? ಓಹೋ ಡಾಗು, ನೀನು ನೀನೇನಿಲ್ಲಿ?
ನೀನು
ಇಲ್ಲ, ಒಂದು ವಾರ ಆಯ್ತು.
ಒಂದು ವಾರ ಆಗಿರ್ಬೇಕು ಮೋಸ್ಟ್ಲಿ.
ಅವ್ವ ಬಬ್ಬು, ಅವ್ವ ಬಾ ಈ ಕಡೆ ಬಾ, ಅಪ್ಪಾಜಿ ಇದ್ದಾರೆ.
ಅವ್ನು ನಿದ್ದೆ ಕಣ್ಣಲ್ಲಿ ರಾತ್ರಿ ಬೆಳಗ್ಗೆ ಎದ್ಬಿಟ್ಟು ಮಾತಮ್ಮ ಬಂದ ಅಂತವನೆ.
ಎಸ್ಕೋಲ್ ಇಲ್ಲಿ ಯಾವ್ದಿದೆ ಸ್ಕೂಲು?
ಎಷ್ಟೊಂದು
ಇಲ್ಲಿಂದನೇ ಗಾಡಿಗಳು ಗಾಡಿಗಳು ಎಲ್ಲ ಇಲ್ಲೇ ಓಡಾಡ್ತಾರೆ.
ಅವ್ವ.
ಇವಾಗ ಬಂದಿಲ್ವಾ?
ಏ ನಮ್ಮನೆ ಖಾಲಿ ಆಗ್ಬೇಕಂತೆ, ಬಾಕ್ಸ್ ಕೊಡಿ.
ನಂಗ್ ಕೊಡು ಮಮ್ಮಿ ಒಂದು.
ಏ ಇರೇ, ಅದು ಕೆ ಜಿ ಗಟ್ಟಲೆ ಮಾಡ್ಕೊಂಬಂದಿಲ್ಲ.
ಅಲ್ಲ ಕಣ, ಇಲ್ಲಿದ್ದು ಇನ್ನ ಬಂದಿಲ್ಲ
ಹೆಂಗಾಯ್ತಪ್ಪ?
ಒಂದ್ ಪ್ಲೇಟಿಗೆ ಕೊಡು ನಂಗೆ.
ಗೀತಾ.
ಹೆಂಗಾಯ್ತಪ್ಪ?
ಟೇಸ್ಟ್ ಮಾಡಿದೆ.
ಸುಮಾರಾಗೈತೆ.
ಏನು ಏನು
ಟೇಸ್ಟ್ ನೋಡ್ದ ಅಷ್ಟೇನಾ?
ಚಿಕನ್ ಮಂಚೂರಿ.
ಹಾ?
ಇವಪ್ಪ ಏನ್ ಹಿಂಗ್ ತಿನ್ಕೊಬಿಡ್ತು?
ಅದೇನೋ ಚಿಕನ್ ಮಂಚೂರಿ ಅಂತ ಯಾಕಂದ್ರೆ ಅವಳು.
ಪೀಸ್ ಮೂಳೆ ಇಲ್ಲಿ.
ಕೊಡು ಹಂಗೆ ಅಪ್ಪಾಜಿಗೆ.
ನೀನ್ ಏನ್ ಮಂಜೂರಿ ಕೊಟ್ರು ಬೇಡ ನನಗೆ.
ಮೂಳೆ ನನ್ಗೆ ಯಾಕೆ ಕೊಡ್ತಾ ಇದ್ಯಾ?
ತಿನ್ನಪ್ಪಾಜಿ ಒಂದ್ ಪೀಸು.
ಹಂಗಲ್ಲ, ಅಲ್ಲಿ ಸಿಕ್ಕಾಪಟ್ಟೆ ತಿನ್ಬಿಟ್ಟೆ ನಾನ್.
ನೀನು
ಕೊಡ್ತೀನಿ, ನಾನೇ ಇಟ್ಕೊಂಡು ಚೆನ್ನಾಗಿದೆ.
ಬಾ ಇಲ್ಲಿ.
ಯಾವ ಕುತ್ಕೊಂಡೆ ನಾನು.
ಆಮೇಲೆ ಎಲ್ಲ ನೀವೇ ತಿನ್ಕೊಂಡ್ರೆ ನಾನೇನ್ ತಿನ್ಲಿ? ನಡಿಯ ಕಡೆ.
ಕೊಡು ನನ್ಗೆ.
ಲೇ, ಒಂದ್ ಪೀಸ್ ಕೊಡೆ.
ಇಲ್ಲೇ ಸಖತ್ತಾಗಿ ತಿನ್ಬಿಟ್ಟೆ.
ಟೇಸ್ಟ್ ನೋಡ್ದೆ ಅಷ್ಟೇ.
ಏ ಎತ್ತಿತ್ತಪ್ಪ.
ಎತ್ತಿಗು ನಾನು ನಂಗೂ ಚಿಕನ್ನು ಅದು ಇದು ತಿನ್ಲೇ ಇಲ್ಲ, ಮೊಟ್ಟೆ ಎಲ್ಲ ಹಂಗೆ ತಟ್ಟೆ ಕೊಟ್ಟು ಕಳಿಸು.
ತಟ್ಟೆಗೆ ಹಾಕೊಡ್ತೀನಿ ಇರು ನಿಂಗೆ. ಬಾರ ನೀನ್ ನೀನ್ ಬಾ. ಮೀನು ಅದ್ ಮೀನ್ ತಿನ್ನು.
ಎಷ್ಟೇ ಇಟ್ಕೋಬೇಕು.
ನಾವೇ ಇವ್ರ ಹತ್ರ ತರಿಸಿದ್ದು.
ಇನ್ನು ಆಂಟಿ ಮಟನ್ ಸಾಂಬಾರು ಮತ್ತು chicken fry, biryani, fish fry ಎಲ್ಲನೂ ಮಾಡಿದರು. ತುಂಬ ಚೆನ್ನಾಗಿತ್ತು ಎಲ್ಲ ಅಡುಗೆಗಳು ಕೂಡ. ಆಂಟಿ ಅಂತೂ ತುಂಬಾ ಚೆನ್ನಾಗಿ ಮಾಡ್ತಾರೆ. ಇನ್ನು ಯಾವಾಗೋ ಒಂದು ವ್ಲಾಗಲ್ಲಿ ಒಬ್ಬರು ಕಮೆಂಟ್ ಮಾಡಿದರು, ಅವ್ರು ನಿಮಗೂ ಅತ್ತೆ ಆಗಬೇಕಲ್ಲ, ನೀವು ಯಾಕೆ ಆಂಟಿ ಅಂತ ಕರಿತೀರಾ ಅಂತ ಅಂದ್ಬಿಟ್ಟು. ನಾನು ಫಸ್ಟಿಂದನೂ ಅವ್ರನ್ನ ಆಂಟಿ ಅಂತಲೇ ಕರಿತಾ ಇರೋದು. ಸೊ ಅದೇ ಒಂಥರ ಅಭ್ಯಾಸ ಆಗೋಗ್ಬಿಟ್ಟಿದೆ, ಅದು ಬಿಟ್ಟರೆ ಇನ್ನೇನಿಲ್ಲ, ಹಾಗೆ ಆಂಟಿ ಅಂತಲೇ ಕರಿತಾ ಇದ್ದೀನಿ ಅಷ್ಟೇನೆ. ಇನ್ನು ನನ್ನ ತಂಗಿ ಬಂದರೆ ಅವಳು ಅಮ್ಮ ಅಂತ ಕೂಗ್ತಾಳೆ, ಅವಳು ಏನು ಅತ್ತೆ ಅಂತ ಕರಿಯಲ್ಲ. ಸೊ ಮಾತಾಡುವಾಗ ಏನಾದ್ರು ಹೇಳೋ ಟೈಮಲ್ಲಿ ಅಷ್ಟೇ ಅತ್ತೆ ಅಂತ ಹೇಳ್ತೀವಿ, ಅದು ಬಿಟ್ಟರೆ ಇನ್ನು ಅವಳು ಅಮ್ಮ ಅಂತಲೇ ಕರೀತಾಳೆ. ಇನ್ನು ಮಾಮೂಲಿ ನಾನು ಹೇಳುವಾಗ ಆಂಟಿ ಅಂತಲೇ ಹೇಳ್ತೀನಿ. ಸೊ ಇದನ್ನು ಒಂದು ಒಂದು ವೀವರ್ ಕೇಳಿದರು ಅಂತ ಅಂದ್ಬಿಟ್ಟು ಹಾಗೆ ಆನ್ಸರ್ ಮಾಡಿದೆ. ಇನ್ನು ಊಟ ಎಲ್ಲ ಆಯಿತು. ಊಟ ಎಲ್ಲ ಆದಮೇಲೆ ಒಂದು ಸ್ವಲ್ಪ ಹೊತ್ತು ಹೀಗೆ ಮಾತಾಡ್ಕೊಂಡು ಕುತ್ಕೊಂಡಿದ್ವಿ. ಆಮೇಲೆ ಇವಾಗ ಹೊರಗಡೆ ಹೊರಡೋಣ ಅಂತ ಬಂದ್ವಿ. ಅಪ್ಪುಗೆ ಅಲ್ಲಿ ಯಾವುದೋ ಒಂದು ಹುಡುಗ ಸೈಕಲ್ ತುಳಿತಾ ಇದ್ದ. ಸೊ ಅದನ್ನು ನೋಡಿಬಿಟ್ಟು ನನಗೂ ಬೇಕು ಸೈಕಲ್, ಇದನ್ನು ಕೊಡಿಸಿ ಅಂತ ಅಂದ್ಬಿಟ್ಟು ಕೇಳ್ದ. ನಾನು ಇದು ಎಟ್ಟಕ್ಕೆ ಸಲ ಅಪ್ಪುಗೆ, ಇನ್ನೂ ಅವ್ನು ಚಿಕ್ಕವನು, ಅದು ಸುಮ್ಮನೆ ತೊಗೊಂಡ್ರೆ ವೇಸ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಅಂದ್ಕೊಂಡ್ರೆ, ನೋಡಿದ್ರೆ ನನ್ನ ಮಗ ಅದನ್ನು ಆರಾಮಾಗಿ ತುಳಿತಾ ಇದ್ದಾನೆ. ಅದು ಸೈಡಲ್ಲಿ ಅದೇನು ವೀಲ್ ಇರುತ್ತೆ ಅಲ್ವಾ, ಸೊ ಅದ್ರ ಸಪೋರ್ಟಿಂದ ಆರಾಮಾಗೇ ತುಳಿತಾ ಇದ್ದ. ಆ್ಯಕ್ಚುಲಾಗಿ ಈ ವರ್ಷ ಬರ್ತಡೇಗೆ ಅವನಿಗೆ ಕೊಡ್ಸೋಣ ಅಂತ ಅಂದ್ಕೊಂಡಿದ್ವಿ ಸೈಕಲ್ನ. ಆಮೇಲೆ ಅವನಿಗೆ ಹುಷಾರಿರಲಿಲ್ಲ, ಜೊತೆಗೆ ಇನ್ನೂ ಇವಾಗ ಅವನು ದೊಡ್ಡವನಾಗಲಿ, ಇನ್ನೊಂದು ವರ್ಷ ಆದಮೇಲೆ ಕೊಡ್ಸೋಣ ಅಂತ ಅಂದ್ಕೊಂಡು ಸುಮ್ಮನೆ ಆಗೋಗ್ಬಿಟ್ವಿ ಲಾಸ್ಟ್ ಮೂಮೆಂಟಲ್ಲಿ. ಬಟ್ ಇಲ್ಲಿ ನೋಡಿದ್ರೆ ಆರಾಮಾಗೇ ತುಳಿತಾ ಇದ್ದಾನೆ. ಸೊ ತುಂಬ ಖುಷಿ ಆಯಿತು. ನೋಡೋಣ ಕಮ್ಮಿಂಗ್ ಡೇಸಲ್ಲಿ ಅವನಿಗೆ ಒಂದು ಸೈಕಲ್ ತಕ್ಕೊಡ್ತೀನಿ. ಸೊ ಅವ್ನು ಇಷ್ಟು ಥರ ಇಷ್ಟಪಟ್ಟು ಅವ್ನು ಏನಾದ್ರು ಮಾಡ್ತಿದ್ದಾನೆ ಅಂದರೆ ನಂಗೆ ಅದೊಂಥರ ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. ಸೊ ನೋಡ್ಬೋದು, ಒಂದು ರೌಂಡನ್ನ ತುಳ್ಕೊಂಡು ಬಂದ. ಸೊ ಒಂಥರ ಖುಷಿ ಆಯಿತು ನನಗೆ. ಇನ್ನು ಅಪ್ಪು ನನಗೂ ಬೇಕು ಮಮ್ಮಿ ಅಂತ ಅಂದ್ಬಿಟ್ಟು ಒಂದು ಅಳೋ ಥರನೇ ಮುಖ ಮಾಡ್ಕೊಂಡು ಕೇಳ್ತಿದ್ದ. ನನಗೆ ಅವನ ಹತ್ರ ಎಲ್ಲ ಅಳೋ ಥರ ಮುಖ ಮಾಡ್ಕೊಂಡು ಕೇಳ್ಬಿಟ್ರಂತೂ ಒಂಥರ ಏನೋ ಬೇಜಾರಾಗೋಗ್ಬಿಡುತ್ತೆ. ಬಟ್ ಅವನ ಹತ್ರ ಅಷ್ಟೊಂದೆಲ್ಲ ಕೇಳೋ ಅವಶ್ಯಕತೆಯೇ ಇಲ್ಲ.
ನಂಗೆ ನಿಜವಾಗ್ಲೂ ನನ್ನ ಮಗ ಏನಾನ ಬೇಕು ಅಂತ ಕೇಳಿದ್ರೆ ಅದನ್ನು ಕೊಡಿಸೋ ಅಷ್ಟು ಶಕ್ತಿ ಇದೆ ಅಂತ ಅಂದ್ಕೊಳ್ತೀನಿ. ಹಂಗನ್ಬಿಟ್ಟು ಅವನೇನು ತುಂಬ ಜಾಸ್ತಿ ಜಾಸ್ತಿ ಕಾಸ್ಟ್ಲಿ ಎಲ್ಲ ಏನೂ ಕೇಳಲ್ಲ. ಸಣ್ಣ ಪುಟ್ಟದ್ದು ಈ ಥರ ಆಟ ಸಾಮಾನೆಲ್ಲ ಕೇಳ್ತಾನೆ. ಇನ್ನು ಸೈಕಲ್ನ ತುಂಬ ಇಷ್ಟಪಟ್ಟು ಕೇಳ್ದ ಅಂತ ಅಂದ್ಬಿಟ್ಟು ಬಂದು ಮನೆಗೆ ಜೀವನ್ಗೆ ಕೂಡ ಹೇಳಿದೆ. ಹಾಗೇನೆ ಅದೊಂದು ವಿಡಿಯೋ ಮಾಡ್ಕೊಂಡಿದ್ನಲ್ಲ, ಅದನ್ನು ಕೂಡ ಜೀವನ್ಗೆ ತೋರಿಸ್ತಾ ಇದ್ದೆ. ಇನ್ನು ನಮ್ಮ ತಾತ ಅಜ್ಜಿ ಇಬ್ಬರೂ ಕೂಡ ನಮ್ಮೊಟ್ಟಿಗೆ ಅಮ್ಮನ ಮನೆಗೆ ಬಂದರು. ಆಮೇಲೆ ಇವಾಗ ಆಟೋ ಬುಕ್ ಮಾಡಿಕೊಂಡು ಅವರು ಕೂಡ ಹೊರಡ್ತಾ ಇದ್ದಾರೆ. ಇನ್ನು ನಾನು ಕೂಡ ಆಮೇಲೆ ಮನೆಗೆ ಹೊರಟೆ. ಮನೆಗೆ ಹೊರಟ ಮೇಲೆ ಅಪ್ಪುದು ವಿಡಿಯೋ ಏನಿತ್ತು ಸೈಕಲ್ ವಿಡಿಯೋನ ಜೀವನಕ್ಕೆ ತೋರಿಸ್ದೆ, ಅವರು ಕೂಡ ತುಂಬ ಇಷ್ಟಪಟ್ಟರು. ಸೊ ನೋಡೋಣ, ಕಮಿಂಗ್ ಡೇಸಲ್ಲಿ ಅವನಿಗೂ ಕೂಡ ಒಂದು ಸೈಕಲ್ ತಗೊಡೋಣ. ಇಷ್ಟೇ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.